ಇದೀಗ Malashree Belagundi ಅವರು ಭಾವುಕರಾಗಿದ್ದಾರೆ. ಯಾಕೆಂದ್ರೆ ಅವರು ಕೂಡ DBoss ಅವರ ಸಾಂಗ್ಸ್ಗಳು, ಅವರ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದಂತವ್ರು. DBoss ಅವರು ಈಗ ಮತ್ತೊಮ್ಮೆ ಜೈಲ್ ಸೇರುತ್ತಿರುವಂತದ್ದು ಅವ್ರಿಗೂ ಕೂಡ ಬಹಳಷ್ಟು ಬೇಸರ ಇದೆ. ಬೇಸರದಲ್ಲಿಯೇ ಮಾತನಾಡಿದ್ದಾರೆ. DBossಗೆ ಮತ್ತೊಮ್ಮೆ ಆಚೆ ಬರುವಂತ ಅವಕಾಶ ದೇವರು ಕಲ್ಪಿಸಲಿ, ಈ ರೀತಿ ಆಗುತ್ತೆ ನಾವು ಕೂಡ ಅನ್ಕೊಂಡಿರಲಿಲ್ಲ. ಇದೊಂದು ದೊಡ್ಡ ಶಾಕಿಂಗ್ ನ್ಯೂಸ್, ಮತ್ತೊಮ್ಮೆ ಹೋಗ್ತಾರೆ ಅಂತ ಯಾರು ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ಅಂತ ಮಹಾರಾಷ್ಟ್ರ ಅವರು ಭಾವುಕರಾಗಿದ್ದಾರೆ. ಸೊ ಹೌದು, DBoss ಅವರು ಬೇರೆ ಕಡೆ ಕೆಲಸದಲ್ಲಿ ಇರ್ತಾರೆ, ಅವ್ರಿಗೆ ವಿಚಾರ ಗೊತ್ತಂತ ಅವ್ರಿಗೆ ಶಾಕ್ ಆಗ್ಬಿಡುತ್ತೆ. ಅವರು ಕೂಡ ಎಕ್ಸ್ಪೆಕ್ಟ್ ಮಾಡಿಲ್ಲ, ಯಾಕಂದ್ರೆ ನಾಳೆ ಸಿನಿಮಾದ ಸಾಂಗ್ ರಿಲೀಸ್ ಆಗೋದು, ಇದ್ರೆ ನೆಮ್ಮದಿಯಾಗಿರ್ಬೇಕಂತ. ಸೊ ಅದು ಕೂಡ ಒಂದು ಖುಷಿಯಲ್ಲಿದ್ರು, ಪ್ರಮೋಷನ್ ಬ್ಯುಸಿಯಲ್ಲಿದ್ರು. ಬಟ್ ಇವತ್ತೇ ಒಂದು ಜಾಮೀನು ರದ್ದು, ಜೈಲಿಗೆ ಹೋಗ್ಬೇಕು ಅಂತ ವಿಚಾರ ತಿಳಿದು ಇಮಿಡಿಯೇಟ್ ಅನ್ನಪೂರ್ಣೇಶ್ವರಿ ಸ್ಟೇಷನ್ಗೂ ಕೂಡ ಹೋಗ್ತಾರೆ. ಸೇರಿದಂತೆ ಇನ್ನ ಆರು ಮಂದಿ ಕೂಡ ಇರ್ತಾರೆ. ಒಟ್ಟು ಏಳು ಜನ ಈಗ ಕಸ್ಟಡಿಗೆ ತಗೊಂಡಿದ್ದಾರೆ. ನಂತರ ಈಗ ಜಾಮೀನು ರದ್ದಾಗಿರುವಂತಹ ಕಾರಣ ಕೋರ್ಟ್ಗೆ ಹಾಜರುಪಡಿಸಿ ನಂತರ ಯಾವ ಜೈಲ್ಗೆ ಕಳಿಸ್ತಾರೆ ಕಾದು ನೋಡ್ಬೇಕಿದೆ. ಇದ್ರ ಬಗ್ಗೆ ಮಹಾರಾಷ್ಟ್ರ ಅವರು ಕೂಡ ಬಹಳಷ್ಟು ಭಾವುಕತೆಯಿಂದ ಮಾತನಾಡಿದ್ದು ತುಂಬಾನೇ ಕಣ್ಣೀರ್ ಹಾಕಿದ್ದಾರೆ. ಯಾಕೆಂದ್ರೆ DBoss ಅಂದ್ರೆ ಎಲ್ರಿಗೂ ಕೂಡ ಇಷ್ಟ, ಅವರಿಗೆ ಸಿಕ್ಕಾಪಟ್ಟೆ ಅಭಿಮಾನಿಗಳು, ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಬಟ್ ಈ ರೀತಿ ಆಗೋದ್ರಿಂದ ಯಾರು ಸಹ ನಿರೀಕ್ಷೆಯೂ ಸಹ ಮಾಡಿರ್ಲಿಲ್ಲ.